ಪರಮಾತ್ಮ ಅಂತ ಭಕ್ತರ ಹಾದಿ ಕಾಯ್ತಿರ್ತಾನ. ಮತ್ತೊಂದೇನಿಲ್ಲ, ಭಕ್ತರದಷ್ಟ ಅವಂಗೇನು ಕಡಿಮೆ ಇಲ್ಲ. ಪರಮಾತ್ಮಗೆ ಏನು ಬಂಗಾರ ಕಡಿಮೆ ಇಲ್ಲ. ಅವನ್ ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅದಾನ. ಅವಾಗ ಏನು ಬೇಕಪ್ಪ ಅಂತಂದ್ರ ಭಾವ ಶುದ್ಧ, ಭಾವದಿಂದ ನೋಡ್ತಾನ, ಭಾವದಿಂದ ಭಜನೆ ಮಾಡ್ಬೇಕು. ಮತ್ತು ನಾವು ಮಾಡ್ತಾರ ಭಜನೆ ಅಂತ ಹೇಳ್ಕಾರ ಹಾಂ ಹಾಂ ನಾವು ಮಾಡ್ತೀವಿ, ನಾವು ಸಂತರಾಗೋದು ಅಂದ್ರ ಅಲ್ಲ. ಯಾಕಪ್ಪ ಅಂದ್ರೆ ಪರಿಶುದ್ಧ ಆಗ್ಬೇಕಾರ ಭಾಳ ಅನ್ಯನ್ಯ ಭಾವದಿಂದ ಗುರುಗಳ ಕೃಪಾ ಆಗಬೇಕು, ಗುರುಗಳ ದರ್ಶನ ತಗೋಬೇಕು, ಗುರುಗಳು ಏನು ಹೇಳ್ತಾರ ಆ ಪ್ರಕಾರ ನಾವು ನಡ್ಕೋಬೇಕು. ಯಾಕಪ್ಪ ಈಗ ಮಾನವ ಜನ್ಮ ಇದ್ದಾಗನ ಇದು ಭವಿಷ್ಯ ಹೋದ ಕೂಡಲೇ ಬರೋದಿಲ್ಲ. ಎಳಕ್ ವಯಸ್ಸಿದ್ದಾಗ ಪರಮಾತ್ಮ ನಾಮಸ್ಮರಣೆ ಬರ್ತೈತಿ, ಇದನ್ನ ಗಡಾವ್ ಮಾಡಿಕೋದ ಭವಿಷ್ಯ ಹಾಳು ಮಾಡ್ಬೇಡ. ನಕ ಜಾವೋ ನಾಶ ಅವಿಸಾಚ ಸಕಲ ಅಪಾಯ ಮಜ ದಂಡವತ ಅಪುಲ್ಯ ಹಿತ ಚಿತ್ತ ಶುದ್ಧಕರ. ಚಿತ್ತ ನೋಡ್ರಿ, ಆತ ತರಿ ಪುಡಿ ಹಾಚೆ ಉಪದೇಶ. ನಕ ಜಾವೋ ನಾಶ ಅವಿಸಾಚ ಸಕಲ ಹೇ ಪಾಯ ಮಾಜಾ ದಂಡವತ ಅಪುಲ್ಯ ಹಿತ ಚಿತ್ತ ಶುದ್ಧಕರ. ಮಹಾತ್ಮರು ಹೇಳ್ತಾರೆ, ಎಲ್ಲರಿಗೂ ಪಾದ ಬಿದ್ದು ಹೇಳ್ತಾರೆ ಮಹಾತ್ಮರು. ಪಾದ ಬಿದ್ದು ಮಹಾತ್ಮರು ನಾವು ಏನು ಕೊಟ್ಟಿದ್ದು ಅವರಿಗೆ ಜಗತ್ಕನ್ನ ಹೇಳ್ತಾರ್ರಿ. ಸಕಲ ಅಂದ್ರ ಭೂಮಿ ಮೇಲೆ ಇದ್ದ ಮನುಷ್ಯರಿಗೆ ಎಲ್ಲರಿಗೆ ಪಾದ ಬಿದ್ದ ನಾಮಸ್ಮರಣೆ ಮಾಡ್ರಪ್ಪ. ನಾಮಸ್ಮರಣೆ ಅವ್ರು ಹೇಳೋದು ನಾವೆಲ್ಲ, ಅವರೇ ಹೇಳಿದ್ದಿಲ್ಲ, ಅವರೇ ಹೇಳಕೈತಾರ ಈಗ. ಯಾಕಪ್ಪ ಅಂತಂದ್ರೆ ನಾಮಸ್ಮರಣೆ ಮಾಡ್ರಪ್ಪ, ಗಡ ಮಾಡ್ಕೋರಿ, ಅದ ನಿಮ್ಗೆ ಕಾಪಾಡೋದ. ಪುರಂದರದಾಸರು ಹೇಳ್ತಾರೆ, ಏನ್ ಹೇಳ್ತಾರೆ ನೋಡ್ರಿ. ಹರಿಯನ್ನು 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 ಪ್ರಾಣಿ ಹರಿಯನ್ನದಿದ್ದರೆ ನರ ಜನ್ಮ ಹಾನಿ. ಪುರಂದರದಾಸರು ಏನ್ ಹೇಳ್ತಾರೆ ನೋಡ್ರಿ, ಹರಿ ನಾಮಸ್ಮರಣೆ ಮಾಡ್ರಪ್ಪ, ಹರಿ ನಾಮಸ್ಮರಣೆ ಮಾಡ್ರಿ ನೋಡ್ರಿ. ಯಾರ? ಭಕ್ತ ಪ್ರಹ್ಲಾದ ಮಾಡಿದಿಲ್ರಿ. ಭಕ್ತ ಪ್ರಹ್ಲಾದ ಅವನ್ ಯಾರು ಕಾಪಾಡ್ರು? ತಂದೆ ಎಲ್ಲಿ ಬೇಕು ಅಲ್ಲೇ ಕೊಡಾಕ ಐತದ ಅವನು. ಅವನ್ ಯಾರು ಕಾಪಾಡ್ರಣ್ಣ? ನಮೋ ಹರಿ ನಾರಾಯಣ ಹರಿ ಹರಿ ಅನ್ನೋ ತಡಕಲ್ಲ. ಯಾವ ತರಿಂದ ಬಂದ ಪ್ರಹ್ಲಾದನ ಕಾಪಾಡಿದ. ಎಂತಿಂತವ್ರನ್ನ ಸಾಮಾನ್ಯ ಮನುಷ್ಯರಲ್ಲಿ ಎಂತಿಂತವ್ರನ್ನ ಬಿಟ್ಟಿಲ್ಲ, ಎಲ್ಲಾರನ್ನು ಕಾಪಾಡ್ಯಾನ ಪರಮಾತ್ಮ. ಯಾಕಪ್ಪ ಅಂತ ಭಾಳ ಉದಾರ ನಾವು ಪರಮಾತ್ಮ. ಅಕ್ಲಾಂಡ್ ಕೊಟ್ಟು ಬ್ರಹ್ಮಾಂಡ ನಾಯಕ ಅವನ ಇಲ್ಲಿ ಬಳು ಬಾಳದ ಊರೊಳಗೆ ತಂದು ಇಲ್ಲಿ ಭಾಗ್ಯವಂತರ ನನ್ನ ಭಾಗ್ಯವಂತ ಮನೋತಯ,
ಭಾಗ್ಯವಂತ ಮನೋದಯ, ಭಾಗ್ಯವಂತ ಮನೋದಯ,
ಭಾಗ್ಯವಂತ ಮನೋದಯ, ಭಾಗ್ಯವಂತ ಮನೋದಯ,
ಭಾಗ್ಯವಂತ ಮನೋದಯ, ಭಾಗ್ಯವಂತ ಮನೋದಯ,
ಭಾಗ್ಯವಂತ ಮನೋತ, ಭಾಗ್ಯವಂತ ಮನೋತ, ಭಾಗ್ಯವಂತ ಮನೋದಯ.
गेले पंढरी राय, शरण गेले पंढरी राय, पायने जाऊ जरा. धरली धरती भरवसा, धरली धरती भरवसा.
शरण गेले पंढरी राया, शरण गेले पंढरी राया, तरले तरती हा भरवसा, भरवसा, तरले तरती हा भरवसा, भरवसा, तरले तरती हा भरवसा.
भाग्यवंत मानुतया, शरण गेले पंढरी राया, शरण गेले पंढरी राया, शरण गेले पंढरी राया.
भाग्यवंत मानोतया, शरण गेले पंढरी राया,
शरण गेले पंढरी राया,
शरण गेले पंढरी
राया.
ತರ್ಲಿ ತಿರ್ತೆ ಹಾ ಭರವಸೆ ನಾಮಧಾರಕ ಚಟ. ಭಕ್ತಿ ಇದ್ರಾಗ ಹೇಳ್ತಾರೆ, ನಾಮಧಾರಕ ಚಟಸ ಅಂತಂದ್ರ ನಾಮಸ್ಮರಣೆ ಸಿಕ್ಕಾ ಬೀಳತೈತಪ್ಪ. ಗುರುವಿನ ಮಕ್ಕಳಾದ್ರ, ಗುರುವಿನ ಮಕ್ಕಳಾಗಬೇಕು, ಸಿಕ್ಕಾ ಬೀಳ್ತೈತಿ. ನೋಟಿಗೆ ಸಿಕ್ಕಾ ಬಿದ್ರೆ ನೋಟ್ ನಡಿತೈತಿ ಜಗತ್ತು ತುಂಬ. ಹಂಗ ಇದು ಮಹಾತ್ಮರು ಗುರುವಿನ ಮಕ್ಕಳಾದ ನಂತರ ಏನು ಎಲ್ಲಿ ಬೇಕಾದಲ್ಲಿ ಯಾಕಪ್ಪ ಅಂತಂದ್ರೆ ಅಂಥ ಶಕ್ತಿ ಐತಿ. ಅದಕ್ಕೆ ತುಕೋಬ್ರಾಯರು ಏನು ಹೇಳ್ತಾರು, ನಾಮಗೆತ್ತ ಊಟ ಬುಟ್ಟಿ ಹೊಯ್ಯ ಸಂಸಾರಾಚ ತುಟಿ ಐಸಲ ಬಾಬಾ ಅಂದ್ಗಾಟಿ ವಿಠಲ ಪಾಯ ಪಡೋ ಮಿಟಿ ನಾಮ ಪರತೆ ಸಾಧನ ಜೇತು ಕರ್ಷಿ ಅನೇಕ ಕೈ ತುಕಾ ಮನೆ ತುಕಾ ಆಕಾರ ತುಕಾ ಮನೆ ವೇದವಾಣಿ
ಆಕಾರವನ್ನು
ಸಾಂಗೆ ತುಕಾ ನಾಮ್ಗೆ ತಾರವನಕ. ಯಾಕಪ್ಪ ಅಂದ್ರೆ ಮಹಾತ್ಮರ ಗೋರಾನ್ ಮನಿ ಇನ್ನೂ ಅಲ್ಲಿ ಹಂಗೆ ಬಿಟ್ಟದು ನಿಲ್ರಿ, ಅದನ್ನ ಅದು ಹೊರಗೆ ಹಾಕೋನು. ಅದನ್ನ ಗೋರಾ ಮತ್ತ ನಾಮದೇವರಾಯ ಗೋರಾನ್ ಕರ್ಕೊಂಡು ದಿಂಡೆ ಎಬ್ಬಿಸಿದ. ಕೈ ಬರ್ಬೇಕಲ್ಲ ಮತ್ತ ಅಲ್ಲ ಅವನ್ ಕೈ ಕಡ್ಲಿ ಅಂದಿದ್ದ ಪರಮಾತ್ಮ ಅಂದಿದ್ದಿಲ್ರ ನಾಮದೇವ್ ಹೋದಾಗ. ಅವಾಗ ನಾವು ಕೊಡ್ತೀವ್ರಿ. ಅವಾಗ ಆ ದಿಂಡೆ ಎಬ್ಬಿಸಿರು, ದಿಂಡೆ ನಾಮಸ್ಮರಣೆ ಮಾಡ್ಕೋತ ನಡೀತು. ಇವು ಮಂಡಗೈಲಿ ಭಜನೆ ಮಾಡ್ಕೋತ ನಡ್ದ. ಯಾವ ಗೋರಾ ಕುಂಬಾರ ದಿಂಡೆ ನಾಮದೇವರಾಯರು ಎಬ್ಬಿಸಿರು. ಎಬ್ಬಿಸ್ಕಂದ ಹೋಗಿ ಭಗವಂತನ ಮುಂದೆ ನಿಂತು ಭಜನೆ ಮಾಡಾಕತ್ತಿದ್ರು, ಕುಣಿದಾಡಿ ಭಜನೆ ಮಾಡಾಕತ್ತಿದ್ರು. ಮೈ ಮರ್ತು ಭಗವಂತನ ಕುಣಿದಾಡಿ ಭಜನೆ ಮಾಡಕತ್ತಿದ್ರು. ಅವಾಗ ಮಗನ ತುಳಿದಿದ್ದಿಲ್ಲ, ಏಕದಮ್ಮ ಕೈ ಹೊಗಿದ್ದು ಕೈ ಬಂದು ಗೋರಾನ್ ಕೈ ಬಂದು ನಾಮಸ್ಮರಣೆ ಸಲುವಾಗಿ ನಾಮಸ್ಮರಣೆಗೆ ಹುಚ್ಚಾಗಿದ್ದ. ನಾಮಸ್ಮರಣೆಗೆ ಬಂದ ಕೈಯ ಬಂದು ಹಿಂಗೆ ಬಡಿ ಬಡಿತಾ ಮಂಡಿಗೆ ಅದದ್ದು ಕೈ ಬಂದು ಆ ಕೈ ಒಳಗ ಕೂಸನ್ನು ತುಳಿದು ನಿನ್ ಮಹಾತ್ಮರು ಹೇಳಿದಾರ. ಯಾಕಪ್ಪ ಅಂತಂದ್ರ ಆ ಕೈ ಒಳಗ ಕೂಸು ಬಂದು ಬಿತ್ತು. ಅದಕ್ಕ ಅವಾಗ ನಡೆದದ್ದ. ಅದಕ್ಕನ್ನ ಹೇಳ್ತಾರ, ನಾಮಸ್ಮರಣೆ ಮಾಡಿದವ್ರು ಯಾರು ವ್ಯರ್ಥ ಆಗಿದಾರು ಹೇಳ್ರಪ್ಪ. ನಾಮ್ಗೆ ತಾವಾಯಾಗೆಲ್ಲ ಐಶಾ ಕೋನೆ ಆಯ್ಕಿಲ್ಲ ಸಾಂಗ ವಿನಿಮೆ ತೋತು ಮಹಾಶಿ ಸಂತ ಮಂತ ಸಿದ್ಧ ರೋಷಿ ನಾಮೆ ತರ್ಲ ನಾಯಿ ಕುನ ಐಶಾ ಗ್ಯಾವಯ್ಯ ನೋಡೋಣ. ನಾಮಸ್ಮರಣೆ ಮಾಡಿದವ್ರು ಯಾರು ವ್ಯರ್ಥ ಆಗಿದಾರು ಒಂದ್ ಸ್ವಲ್ಪ ಹೇಳ್ರಪ್ಪ ಅಂತ ಹೇಳ್ತಾರ್ರಿ ಅವ್ರು ಮಹಾತ್ಮರು. ನಾಮಸ್ಮರಣೆ ನಂಬ್ರಿ, ನಾಮಸ್ಮರಣೆ ಬಿಟ್ಟು ನಿಮ್ಗೆ ಏನು ಸಾಧನ ಆಗುವುದಿಲ್ಲ. ನಾಮಸ್ಮರಣೆ ಮಾಡ್ರಪ್ಪ. ನಾಮಸ್ಮರಣೆ ಹಾಂ ಸಿಗುದಿಲ್ಲ, ಅಂಗಡಿಗಳ ಸಿಗುದಿಲ್ಲ, ಎಲ್ಲ ಸಿಗತೈತೆ, ಭೂಮಿ ಮೇಲೆ ಎಲ್ಲ ಸಿಗ್ತೈತೆ. ನಾಮಸ್ಮರಣೆ ಅಂದ್ರೆ ಏನ್ರಿ? ಪುಣ್ಯ ಇದು. ಇದ್ರಂತ ಪುಣ್ಯ ಯಾವುದೂ ಇಲ್ಲ. ಪುಣ್ಯ ಅಂತಂದ್ರ ಪುಣ್ಯ ಫಳಲೆ ಬಹುತಾ ದಿವಸ ಭಾಗ್ಯ ಉದಯ ಆಚಾಟಸ ಜಾಲೋ ಸನ್ಮುಖ ತೋ ಕೈಸ. ಪುಣ್ಯ ಅಂತಂದ್ರ ಸಂತರ ಏನ್ ಬರ್ತಾರ ಪುಣ್ಯ ಅನ್ನ ಇದು. ಯಾಕಪ್ಪ ಅಂತಂದ್ರ ಆ ಪುಣ್ಯದ ಇದನ್ನ ಸಾಧನ ತುಂಬಿರ್ತಾರೆ ನಾಮಸ್ಮರಣೆ ಮಾಡಕ್. ನಾಮಸ್ಮರಣೆ ಮಾಡಲಿ, ಜಗ ಉದ್ಧಾರ ಆಗಲಿ, ಧರ್ಮ ಚೌಕಟ್ಟಾಗ ಐತಿ ನಾ ಮಾರ್ಗ, ಇದ ಧರ್ಮದಾಗ ಬರಬೇಕು. ಆ ಕಡೆ ಈ ಕಡೆ ಯಸನಾದಿಗಳು ಮರಿಬೇಕು. ನಾಮಸ್ಮರಣೆ ಮಾಡಿ ಯಾವ ಇದ್ದಂಥ ರೋಗ ಹೋಗ್ತೈತಿ. ನಾಮಸ್ಮರಣೆ ಮಾಡ್ರಿ ನೋಡ್ರಿ, ನಮ್ಮ ದಿಂಡ್ಯದಾಗ ನಾವು ಎಷ್ಟೋ ಬಂದು ನೋಡಿದ್ವು ನಾವು ತಲೆ ಅದನ್ನೊಂದಿಟ್ಟ ಸ್ವಲ್ಪ ಹೇಳ್ಬೇಕು ನಾವು. ನಾಮಸ್ಮರಣೆ ದಿಂಡೆ ಹಿಂಬಲ ನಾವು ಭಾಳ ಸಾತ್ರಿ ಈಗ 40 ವರ್ಷ ಮುಖಟ್ಟ ದಿಂಡೆ ಹಿಂಬಲ ಇದ್ದು ಆದಾಗ ಅವು ಎರ್ಜೇರವ ಹುಡುಗ ಅವ ಎರ್ಜಾವ ಈಗ ಅದಾನ ಏನು ಮಾಡಿದ ನಂಬಲ್ಲ ಎರ್ಜೇರವ ಅವನು ದವಾಖಾನಿಗೆ ಹಾಕಿರ್ರಿ ಎಲ್ಲಿ ಬೇಕಲ್ಲಿ ಅವನು ಧಾರವಾಡ ದವಾಖಾನಿಗೆ ಎಲ್ಲಿ ಬೇಕಲ್ಲಿ ಹಾಕಿದ್ರು. ಊಟ ಕೂತಪ್ಪ ಅಂತಂದ್ರೆ ಕಣ್ಣಾರ ನಾವು ನೋಡಿದ್ದ ಅನ್ನೋದು ಕಿವಿಲಿ ಕೇಳಿದ್ದ. ಅವ್ನು ಊಟ ಕೂತಪ್ಪ ಅಂತಂದ್ರ ಇದು ಇದು ಕಸರು ಐತಿ ಮಣ್ಣು ಐತಿ ಅನ್ನಂಗಿಲ್ಲ, ಎಲ್ಲ ತಿಂದೇ ಬಿಡ್ತಿದ್ದ. ಅಂಥದ್ದು ಅವನ ತಲೆ ಕೆಟ್ಟ ಅವ್ನು ಭಾಳ ಇದಾಗ್ಬಿಟ್ಟಿತ್ತು ಆಗ್ಬಿಟ್ಟಿತ್ತು. ನಮ್ಮಲ್ಲಿ ಅವ್ರನ್ನಿಬ್ಬರನ್ನ ಹೊಸದಾಗಿ ಕರ್ಕೊಂಡು ಹೋಗಿ ಹಿರಿಯರನ್ನ ಕರ್ಕೊಂಡು ಹೋದ್ರ ನಮ್ಮ ಹಿರಿಯನ್ ಒಂದು ಬಡ್ತಾ ಬಡ್ದದ್ದವ ನಾಮಸ್ಮರಣೆ ಮಾಡಪ್ಪ ತಮ್ಮ ಅನ್ನೋದಕ್ಕನು ಈ ಅಳತಿ ಹಿಡಿದು ಬಡ್ದದ್ದ ನಮ್ಮ ಬಿಟ್ಟು ಓಡಾಕೈತಿದ್. ಅವನು ಬಡಿಯ ಅವ್ನು ಪಕ್ಕ ಸೀಟ್ನ ಕರೆ ಅವನ್ನೇನು ಬಿಡ್ತಾನ ಇಲ್ಲ, ಯಾಕೆ ಅವನಲ್ಲಿ ಇದಿಲ್ಲ ಅಂಥವ ಮುದೋಳ್ದವ ಸಂತ್ರ ಇದ್ರು ಮುದೋಳ್ದವ ಕೋಟ್ ಹಾಕೊಂಡ್ ಕಿಟ್ಟಂಗಿದ್ದ ಬರ್ತಿದ್ದ. ಅವನು ಹೊಡ್ಯಾನ ಐತಿ ಒಟ್ಟ ದಿಂಡಿ ಬಿಟ್ಟು ಓಡಿ ಹೋತ್ ಪಾಪ. ಮುಂದೆ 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 ಆದ ಸಂತ್ರ ಅವಾಗ ಇವನ ಕೈ ಹಿಡಿದು ಕರ್ಕೊಂತ ಹೋದ್ರು. ಹೋದಕ ಗಿರ್ಡಿಗಂತಂದ್ರ ಏಕದಮ್ಮ ಅಂತಾವ್ ಹೋಗ್ಕ್ಯಾರಂದ ಎಲ್ಲ ಸಂತರಿಗೆ ಪಾದ ನಮಸ್ಕಾರ ಮಾಡಾಕೈತಿದ. ನಾವು ಸತ್ಯ ಒಂದು ಪಾವು ನಾವೆಲ್ಲ ನೋಡಿ ಅವನ ಯಾಕಪ್ಪ ಅಂತಂದ್ರ ಆ ಪ್ರಕಾರನೇ ಇದ್ದವ. ಈಗಾದ್ರೂ ನಾಮಸ್ಮರಣೆ ಅವ ಏನಪ್ಪ ಅಂತಂದ್ರ ಕಲ್ಲೋಳ್ಯಾಗ ಒಂದ ಇದ್ರ ಕೌಲಿ ಮೇಲೆ ಕೆಲಸ ಮಾಡಕತ್ತಿ ಚಲೋ ಆಗಿ. ಅವನು ಭಾಳ ಎಲ್ಲ ಕಡೆ ಎಲ್ಲ ತೋರಿಸಿದ್ರೆ ಕಮ್ಮಿ ಆಗಿರ್ಕಿಲ್ಲ. ಅದ್ರ ಸಲ ಏನಪ್ಪ ಅಂತಂದ್ರ ನಾಮಸ್ಮರಣೆ ಮಾಡಿದ್ರೆ ಎಲ್ಲ ಸರಿ ಆಗೈತ್ರಪ್ಪ. ನಾಮಸ್ಮರಣೆ ಕಡೆ ಲಕ್ಷ ಕೊಡ್ರಿ. ನಾಮಸ್ಮರಣೆ ಬಿಟ್ಟು ಮತ್ತೊಂದು ಯಾವುದೂ ನಿಮ್ಗೆ ನೀಗುದಿಲ್ಲ. ನಾಮ್ಗೆತ ವಾಯಾಗೆಲ್ಲ ಐಶಾ ಕೋನೆ ಆಯಕ್ಕೆಲ್ಲ ಮತ್ತೊಂದು ನಾಮಸ್ಮರಣೆ ಬಿಟ್ಟು ನಿಮ್ಗೆ ಯಾವ ದಗದ ನಿಗುದಿಲ್ಲ. ಬಾಯಿದಿಂದ ನಾಮಸ್ಮರಣೆ ಬರ್ತೈತಿಲ್ಲ, ಬಾಯಿಗೆ ದಗದ್ ಬೇಕ್ರಲ್ಲ. ಶರೀರ ಕೆಲಸ ಮಾಡ್ತೈತಿ, ಬಾಯಿಗೇನು ಅದೊಂದು ಚಟ ಹಚ್ಚಬೇಕ. ಏನಕ್ಕೆನ್ನಾರು ಮಾತಾಡಕ್ಕೆ ಚಟ ತೆಗೆದು ಬಿಟ್ಟು ಬಿಡ್ಬೇಕಾದ್ರೆ. ಆದಾತ ಪುಣೆ ಹೋದ, ಮುಂಬೈ ಹೋದ, ಕಲ್ಕತ್ತಿಗೆ ಹೋದ, ಇಂಥವೆಲ್ಲ ಏನಪ್ಪ ಅಂತಂದ್ರೆ ನಿನ್ನ ಭವಿಷ್ಯ ಹಕ್ಕವ ತಮ್ಮ, ನಕ ಜಾವು ನಾಶ ಆಯುಷ್ಯ, ನಿನ್ನ ಭವಿಷ್ಯ ಹಾಳು ಮಾಡಬೇಡಪ್ಪ. ಆಯುಷ್ಯ ವಿಚಾರ ಮಾಡ, ಕ್ಷಣ ಕ್ಷಣ ಹಾಚಿ ಕರವ ವಿಚಾರ, ತರವಯ ಪಾರ ಭವ ಸಿಂಧು, ನಾಶಿವಂತ ದೇಹ ಜಾನಾರ ಸಕಳ, ಭವಿಷ್ಯ तो ಕಾಳ ಸಾವಧಾನ್. ಅಪ್ಪ ಗಡ್ರೆ, ಆಯುಷ್ಯ ನಿಮ್ಮ ಹೊಂಟದ ವಿಚಾರ ಇಲ್ಲ. ಆಯುಷ್ಯ ಹೊಂಟದಾವ, ಹಿಂದ ಕಳೆದ ದಿವಸ ನಾಳೆ ಬರೋದಿಲ್ಲ, ಹೋತದ. ಅದಕ್ಕೆ ಆಯುಷ್ಯ ಹಾಳು ಮಾಡಬೇಡ್ರಪ್ಪ, ಕ್ಷಣ ಕ್ಷಣ ವಿಚಾರ ಮಾಡ್ರಿ. ಮಹಾತ್ಮರು ಹೇಳ್ತಾರ. ಯಾಕಪ್ಪ ಅಂದ್ರೆ ವಿಚಾರ ಅನೇಕ ಥರ ಅದ ಮನುಷ್ಯ. ವಿಚಾರ ಏನಪ್ಪ, ನಾವು ದೊಡ್ಡ ಶ್ರೀಮಂತ ಆಗ್ಬೇಕು, ಹೊಲದ ಮೇಲೆ ಹೊಲ ಮಾಡ್ಬೇಕು, ಮನಿ ಮೇಲೆ ಮನಿ ಮಾಡ್ಬೇಕು, ಹೊಂದಿಗಿದ್ದದ್ದು ತಗೋಬೇಕು, ಇಂಥ ವಿಚಾರ ಅಲ್ಲ ಅವ್ರು ಮಾಡೋದ. ಪಾರಮಾರ್ಥದ ಬಗ್ಗೆ ವಿಚಾರ ಹೇಳ್ತಾರ್ರಿ ಮಹಾತ್ಮ. ಪಾರಮಾರ್ಥ ಅಂದ್ರೆ ಪರಮಾತ್ಮನ ಬಗ್ಗೆ ವಿಚಾರ ಮಾಡ್ರಿ. ಇದನ್ನೆಲ್ಲ ಸೃಷ್ಟಿಕರ್ತ ನಡೆಸ್ತಾವ ಯಾರ? ಸೃಷ್ಟಿಕರ್ತ ನಡ್ಸಾವ, ಅವಂದು ಚಿಂತೆ ಮಾಡ್ರಪ್ಪ. ದಯಾಚ ಚಿಂತೆನೆ ತರತಿಲ ದೋಷಿ, ಜಳತಿಲ ರಾಶಿ ಪಾಂತಕಾಚ. ನಿನ್ನೆ ಮಹಾತ್ಮರು ಹೇಳಿದರು. ಮಹಾತ್ಮರ ನಿನ್ನೆ ಭಾಳ ಅವರು ಸಾಮಾನ್ಯ ಹೇಳಿಲ್ರಿ, ಇನ್ನೂ ಟೈಮ್ ಭಾಳ ಐತ್ರಿ. ಹರಿ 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 ಹರಿ. ನಮ್ಗೆ ಲಕ್ಷ ಈ ಕಡೆ ಹೊಂಟೈತಿ, ಅದಕ್ಕೆ ಮುಂದೆ ಮುಂದೆ ಓಡೋದು ಕಮ್ಮಾಗತೈತಿ. ಮತ್ತೆ ಅದಕ್ಕೆ ಇನ್ನೊಂದು ನಾನು ಮುಗಿಸ್ತೀನಿ, ನಾವು ಕೊಡ್ತು. ಹಾಂ ಹಾಂ ಹ್ಞೂ. ರಾಮಕೃಷ್ಣ ಹರಿ. नाम घेता उठा उठी, होय संसाराची तुटी, ऐसा लाभ बांधा गाठी, विठ्ठल पाय पडो मिठी. नाम परते साधन नाही, जे तू करशी अनेक काही. ऐसा लाभ बांधा गाठी, विठ्ठल पाय पडो.